ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ನಡೆದ ಭವ್ಯ ಸಭೆಯಲ್ಲಿ ಅಖಿಲ ಕರ್ನಾಟಕ ಚರ್ಮಕಾರ ಸಮಾಜ ಮಹಾ ಒಕ್ಕೂಟ ಬೆಂಗಳೂರು ರಾಜ್ಯಾಧ್ಯಕ್ಷರಾದ ಅನಿಲ್ ಸೌದಗಾರ ಮತ್ತು ಶಿವಾನಂದ ಸೌದಗಾರ, ತಾಲೂಕಿನ ಪದಾಧಿಕಾರಿಗಳು, ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಮಹಿಳಾ ಸಂಘಟನೆಯ ಮತ್ತು ಸ ನಮ್ಮ ಸಮಾಜದ ಪುರಸಭೆ ಸದಸ್ಯರು, ಮಂಡಲ ಪಂಚಾಯಿತಿ, ಗ್ರಾಮ ಪಂಚಾಯತ್ ಸದಸ್ಯರು ಸದಸ್ಯರು ಒಳಗೊಂಡಂತೆ ಪರಿಶಿಷ್ಟ ಜಾತಿಯ ಶಿವಶರಣ ಹರಳಿಯ ಸಮಾಜದ ಸಮಗಾರ ತಾಲೂಕು ಸಂಘದ ಸಂಘಟಕರು ಸೇರಿ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸಭೆ ಸೇರಿ ಸಂಘಟನೆ ಮಹಿಳಾ ಶಕ್ತಿ ಹಲವಾರು ಯೋಜನೆಗಳ ಬಗ್ಗೆ ವಿವರಣೆ ನೀಡಿ ಕರ್ನಾಟಕ ರಾಜ್ಯದಲ್ಲಿ ಹದಿನೆಂಟು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಉಳ್ಳ ಸಮಗಾರ ಸಮಾಜ ಕಮಿಟಿ ಸದಸ್ಯರು ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಲಕ್ಷ ಐವತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತೈದು ಕುಟುಂಬಗಳು ಒಳಗೊಂಡ ಅತಿ ದೊಡ್ಡ ಜಿಲ್ಲೆಯಲ್ಲಿ ಒಂದು ಸಮಾಜವಾಗಿದೆ ಬೆಳಗಾವಿ ಜಿಲ್ಲೆಯ. ಅದರಲ್ಲಿ ಅಥಣಿ ತಾಲೂಕಿನಲ್ಲಿ ಸುಮಾರು ಹದಿನೆಂಟು ಸಾವಿರ ಜನಸಂಖ್ಯೆ ಉಳ್ಳ ಒಂದು ಸಮಾಜವಾಗಿದೆ. ಕರ್ನಾಟಕ ರಾಜ್ಯದಲ್ಲಿಯೇ ಮೊದಲ ನಮ್ಮ ಸಮಾಜದ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದೆ ಹಾಗೂ ಎರಡನೇ ಜಿಲ್ಲೆ ಬಿಜಾಪುರ ಆಗಿದೆ. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಚರ್ಮ ಕೈಗಾರಿಕೆ ಅಭಿವೃದ್ಧಿ ನಿಗಮ ಬೆಂಗಳೂರು ಹಾಗೂ ಸರ್ಕಾರದ ಹಲವಾರು ನಿಗಮಗಳ ಯೋಜನೆ ಮತ್ತು ಸಮಾಜ ಕಲ್ಯಾಣದಿಂದ ಸಿಗುವ ಸವಲತ್ತುಗಳು, ಕೇಂದ್ರ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು, ಯೋಜನೆಯಲ್ಲಿ ನಮ್ಮ ಸಮಾಜಕ್ಕೆ ಸಿಗ್ತಾ ಇರುವ ಸವಲತ್ತುಗಳ ಬಗ್ಗೆ ಸವಿಸ್ತರವಾಗಿ ವಿವರಣೆ ನೀಡಿದರು. ಮತ್ತು ಲಿಡ್ಕರ್ ನಿಗಮದಿಂದ ಪಾದರಕ್ಷೆಗಳ ಮಾರಾಟ, ಚರ್ಮದ ವಸ್ತುಗಳು, ಸದಸ್ಯತ್ವ, ಜನಸತ್ವ ಪಡೆದುಕೊಳ್ಳಲು ತಿಳಿಸಿದರು. ಅದರಂತೆ ಬೆಳಗಾವಿ ಜಿಲ್ಲಾ ಮಾರಾಟ ಮತ್ತು ಸರಬರಾಜು ಮಹಾಮಂಡಳ ಬೆಳಗಾವಿ ಸದಸ್ಯತ್ವ ಪಡೆದು ಸದಸ್ಯರಾಗಿ ಈ ಸಂಸ್ಥೆಯಿಂದ ಹಲವಾರು ಯೋಜನೆಗಳನ್ನು ಪಡೆದುಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಭೆಯಲ್ಲಿ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು, ಮಂಡಲ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಸೇರಿದರು. ನಿಪ್ಪಾಣಿ ತಾಲೂಕು ಅಧ್ಯಕ್ಷ ನಂದು ಶ್ರೀಖಂಡೆ, ಮಹಾದೇವ್ ಕಾಂಬ್ಳೆ, ಚಿಕ್ಕೋಡಿಯ ತಾಲೂಕು ಅಧ್ಯಕ್ಷ ಪರಶುರಾಮ್ ಭಂಡಾರ್, ತುಕಾರಾಮ್ ಭಂಡಾರಿ, ಅಥಣಿ ತಾಲೂಕು ಅಧ್ಯಕ್ಷ ಸದಾಶಿವ ಶಿಖರ್, ಉಪಾಧ್ಯಕ್ಷ ಗಜಾನನ ಮರಾಠಿ, ಅರವಿಂದ ಮರಾಠ, ನಂದಗಾಂವ್ ತಾಲೂಕು ಅಧ್ಯಕ್ಷ ಅಧ್ಯಕ್ಷರಾದ ರಾಜಮನೆ ಮಧುಭಾವಿ ಸ್ವಾಮಿ ಕಾಂಬ್ಳೆ, ಹುಕ್ಕೇರಿ, ಬೈಲಹೊಂಗಲ್, ರಾಮ ರಾಮದುರ್ಗ, ಕಾಗವಾಡ, ಕುಡಚಿ, ಹಾರೋಗಿರಿ, ಉಗಾರ ಅಧ್ಯಕ್ಷ ತಿರುಪತಿ ಸಾಂಬಾರ್, ಕೃಷ್ಣ ಸನ್ನಕ್ಕಿ, ಡಿಎಸ್ಎಸ್ನ ಚುನಾಯಿತ ಪ್ರತಿನಿಧಿಗಳಾದ ಐದು ಪ್ರತಿನಿಧಿಗಳು, ಐನಾಪುರ್ನ ಒಂದು ಸದಾಶಿವ ಹರಳಯ್ಯ, ರಾಜು ಹರಳೆ, ವಿಜು ಹರಳೆ, ಚಂದ್ರಕಾಂತ ಸುನಾಮಿ, ಕುಮಾರಸ್ವಾಮಿ ಸಣ್ಣಕ್ಕಿ, ಕಿಶನ್ ಸೌದ್ಗಾರ್, ಇಡ್ಕರಿನ್ ವಿಠಲ್ ಕಾಂಬ್ಳೆ, ಗೋಕಾಕ್, ಬೆಳಗಾವಿ ಗ್ರಾಮೀಣ ಎಲ್ಲ ಅಧ್ಯಕ್ಷರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
D S M ಜೋರ್ಗಲ್ಲಿ ಸೋನಾವನೆ.
यांचं मालकीन आहे.
सांगा आणि कोण राहिलं?
हाय की
हां, राहिलेत गप्पा की उठायला सावकाश. हां हां, ओके. हम्म, झाला.
आणि कोण राहिलं?
नेक्स्ट.
बेबी तू सांग की
<laughs>
काय काय
हे तिथं गल्ली बोलायला.
गल्ली पोलीस बोलू रे.
फोनमध्ये तेवढंच.
हा.
फोनमध्ये बोलायचं नाव मोबाईलमध्ये.
नाव नाव ए माहित नाही, लोकांना कळायला पाहिजे.